ತುಳುನಾಡಿನ ಇತಿಹಾಸದ ಪುಟಗಳನ್ನು ತಿರುಗಿಸಿದರೆ ಗುತ್ತುಮನೆ ಎಂಬ ಹೆಸರಿಗೊಂದು ಗೌರವದ ತೂಕವಿದೆ. ಪ್ರತಿಯೊಂದು ಗುತ್ತುಮನೆಗಳಿಗೆ ತನ್ನದೇ ಆದ ಚರಿತ್ರೆಯ ಕಥೆ ಇದೆ. ಅವುಗಳಲ್ಲಿ ಶಿರೋಮಣಿಯಂತೆ ಹೊಳೆಯುವ ಮನೆಯೇ ಪ್ರತಿಷ್ಠಿತ ಬಿಲ್ಲವ ಸಮುದಾಯಕ್ಕೆ ಸೇರಿದ ಕೌಡೋಡಿ ಗುತ್ತುಮನೆ. ಗುತ್ತುಮನೆ ಎಂದರೆ ಕೇವಲ ಮನೆಯಲ್ಲ, ಅದು ಪೀಳಿಗೆಯಿಂದ ಪೀಳಿಗೆಗೆ ಬಂದ ಹೊಣೆಗಾರಿಕೆಯ ಪ್ರತಿಜ್ಞೆ. ಮಾನದಲ್ಲಿ ಬದುಕು, ಗೌರವದಿಂದ ಮಡಿ ಎಂಬ ಮೌಲ್ಯದ ಸಂಕೇತವನ್ನ ಹೊತ್ತ ಮನೆ. ಹಿಂದಿನ ರಾಜರ ಕಾಲದಲ್ಲಿ ಅರುವ ಅರಸರಿಗೆ ಯುದ್ಧದ ಸಂದರ್ಭದಲ್ಲಿ ಕೌಡೋಡಿಯಿಂದ ಯೋಧರನ್ನ ಒದಗಿಸುವುದು ಕೇವಲ ಕರ್ತವ್ಯವಲ್ಲ, ಅವರಿಗೆ ಗೌರವದ ಸಂಕೇತವೂ ಆಗಿತ್ತು. ಒಂದೊಮ್ಮೆ ಅರುವ ಹಾಗೂ ನಂದಾವರ ಅರಸರು ಕದನ ಘೋಷಿಸಿದಾಗ ಕೌಡೋಡಿ ಮನೆಯಲ್ಲಿ ಪುರುಷ ಯೋಧರ ಕೊರತೆ ಉಂಟಾಯಿತು. ಆ ವೇಳೆಯಲ್ಲಿ ಏನು ಮಾಡುವುದು, ಗುತ್ತಿನ ಗೌರವ ಹೇಗೆ ಉಳಿಸುವುದು ಎಂಬ ಪ್ರಶ್ನೆ ಮನೆಯಲ್ಲಿ ಮೂಡಿದಾಗ ಆ ಮನೆಯ ಮಗಳಾದ ಬೊಳ್ಳಕ್ಕು ಬೈದೆದಿ ಎಂಬ ವೀರನಾರಿ ಕೈಯಲ್ಲಿ ಕತ್ತಿಯನ್ನ ಹಿಡಿದು ಕುದುರೆಯನ್ನ ಏರಿ ರಣರಂಗದತ್ತ ಪಯಣ ಬೆಳೆಸಿದರು. ಹೋಗುವಂತಹ ದಾರಿಯಲ್ಲಿ ದಂಡೆಗೋಳಿ ಎಂಬ ಸ್ಥಳದಲ್ಲಿ ಲೆಕ್ಕೆಸಿರಿ ದೈವದ ಸಾನ್ನಿಧ್ಯವನ್ನು ಕಂಡಳು. ಆಗ ಕುದುರೆಯಿಂದ ಇಳಿದು ಎರಡು ಕೈಗಳನ್ನ ಜೋಡಿಸಿ, ಇಂದಿನ ಹೋರಾಟ ನನ್ನ ಪ್ರಾಣಕ್ಕಾಗಿ ಅಲ್ಲ, ನನ್ನ ಗುತ್ತಿನ ಮಾನಕ್ಕಾಗಿ ಎಂಬ ಭಕ್ತಿಯಿಂದ ನಮಿಸಿ ಆಶೀರ್ವಾದವನ್ನೇ ಕವಚವನ್ನಾಗಿಸಿ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿ ಗುತ್ತಿನ ಗೌರವವನ್ನು ಉಳಿಸಿದರು. ಅರುವ ಅರಸರು ಜಯಶಾಲಿಯಾದರು. ಇಂದಿಗೂ ಕೌಡೋಡಿ ಮನೆಯಲ್ಲಿ ಅವರ ಪಟ್ಟದ ಕತ್ತಿ ಗೌರವದಿಂದ ಮೌನವಾಗಿ ಹೇಳುತ್ತದೆ, ಒಂದೊಮ್ಮೆ ನನ್ನನ್ನ ಹಿಡಿದ ಕೈಗಳು ಹೆಣ್ಣಾಗಿದ್ದರೂ ಧೈರ್ಯದಲ್ಲಿ ಸಿಂಹವಾಗಿದ್ದಳು ಎಂಬ ಹಾಗೆ. ಪಕ್ಕದಲ್ಲೇ ಅವರ ತಲೆ ಕೂದಲ ಉದುರಿಯನ್ನ ಸಂರಕ್ಷಿಸಿ ಇದು ನಮ್ಮ ಮಣ್ಣಿಗಾಗಿ ಜೀವ ಕೊಟ್ಟ ಹೆಣ್ಣಿನ ಸ್ಮರಣೆ ಎಂದು ಹೆಮ್ಮೆಯಿಂದ ಹೇಳುತ್ತಾರೆ. ಬೊಳ್ಳಕ್ಕು ಬೈದೆದಿಯ ಚರಿತ್ರೆಯನ್ನ ಪುಸ್ತಕದಲ್ಲಿ ಕಾಣದಿರಬಹುದು, ಆದರೆ ಅವರ ಚರಿತ್ರೆ ಎನ್ನುವುದು ಜನರ ಮನದಲ್ಲಿ ಇಂದಿಗೂ ಜೀವಂತ. ಇಂತಹ ತೆರೆಮರೆಯ ಕತೆಗಳೊಂದಿಗೆ ಮುಂದಿನ ಪಯಣದಲ್ಲಿ ಭೇಟಿಯಾಗೋಣ. ಹರಸಿ.